ಸ್ವರೂಪ ನೆನಪಿಸಿದ, ಮಾನವೀಯ ಮೌಲ್ಯ ಎತ್ತಿ ಹಿಡಿದ, ಎಲ್ಲಿಯೂ ಮಾತಿನಲ್ಲಿ ನಾನು ಎಂಬ ಭಾವದಿಂದ ಮಾತನಾಡದೆ ತಮ್ಮ ಹಿರಿಯರ ಮಾರ್ಗದರ್ಶನ ನೆನಪಿಸಿಕೊಂಡಿರುವ, ಆಧ್ಯಾತ್ಮಿಕತೆ ನಮ್ಮ ಅಸ್ಮಿತೆ ಬಗ್ಗೆ ನೆನಪಿಸಿರುವ ಪರಮ ಪೂಜ್ಯರೇ, ಈ ದೈವತ್ವದ ವಿಕಸನದ ಬಗ್ಗೆ ತಿಳಿಸಿರ್ತಕ್ಕಂತಹ, ತಮ್ಮ ಹಿರಿಯರನ್ನು ಗೌರವದಿಂದ ಕಾಣುತ್ತಿರುವ, ಸಂಸ್ಕಾರಯುತ ಬದುಕು ಸಾಗಿಸುತ್ತಿರುವುದರಿಂದಲೇ ಇವರು ದೈವ ಸ್ವರೂಪಿಯಾದರು. ಆತ್ಮೀಯರೇ, ಈ ಸಂದರ್ಭದಲ್ಲಿ ನಮಗೆಣಿಸುವುದು ಒಂದೇ, ಜಗದ್ಗುರು ಶಿವಕು ಶಿವಕುಮಾರ ಸ್ವಾಮೀಜಿಯವರು ನಡೆದಾಡುವ ದೇವರು. ಆತ್ಮೀಯರೇ, ಈ ಸಂದರ್ಭದಲ್ಲಿ ನಮಗೆ ನೆನಪಾಗುತ್ತಿದೆ, ಇಂದೇ ನಾವು ಪಣ ತೊಡಬೇಕೆಂಬ ಆಶಯ ಕೂಡ. ನಮ್ಮ ಕ್ಷತ್ರಿಯ ಸಮಾಜದಲ್ಲಿ ನಡೆದಾಡುವ ದೇವರು ಶ್ರೀ ಶ್ರೀ ನಿತಿನ್ ನರೇಂದ್ರನಾಥ ಯೋಗೇಶ್ವರ ಸ್ವಾಮೀಜಿಯವರು. ಶ್ರೀ ಶ್ರೀ ನರೇಂದ್ರನಾಥ ಯೋಗೇಶ್ವರ ಸ್ವಾಮೀಜಿಯವರಿಗೆ, ಶ್ರೀ ಶ್ರೀ ನರೇಂದ್ರನಾಥ ಯೋಗೇಶ್ವರ ಸ್ವಾಮೀಜಿಯವರಿಗೆ ನಮ್ಮೆಲ್ಲರ ಪ್ರಣಾಮಗಳು, ಪ್ರಣಾಮಗಳು. ನಮ್ಮ ಕ್ಷತ್ರಿಯ ಸಮಾಜದಲ್ಲಿ ಇನ್ನು ಎಲ್ಲಿಯೇ ಹೋದರೂ ನಡೆದಾಡುವ ದೇವರು ನಮಗೆ ತಾವೇ ಸರ್. ನಿಮ್ಮ ಒಂದು ಆ ಕೃಪಾ ಕಟಾಕ್ಷ ನಮ್ಮ ಸಮಾಜದ ಮೇಲಿರಲಿ ಹಾಗೂ ಎಲ್ಲ ಸಮಾಜದ ಮೇಲಿರಲಿ ಅಂತಕ್ಕಂಥ ಒಂದು ಆಶಯದೊಂದಿಗೆ ನಾವು ಕಾರ್ಯಕ್ರಮವನ್ನು ಮುಂದುವರಿಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಅತಿಥಿ ಗಣ್ಯರಿಂದ ಶುಭ ನುಡಿ ಅಂತಕ್ಕಂತಹ ಒಂದು ನಮ್ಮ ಒಂದು ಈ ಒಂದು ಸಾಂಪ್ರದಾಯಿಕವಾದ ವೇದಿಕೆಯಲ್ಲಿ ಮೊದಲನೇದಾಗಿ ಅಮ್ಮ ಆತ್ಮೀಯರೇ, ಈ ಸಂದರ್ಭದಲ್ಲಿ ಮಹಾತಾಯಿಯನ್ನೇ ತಮ್ಮ ತಾಯಿಯನ್ನಾಗಿಸಿಕೊಂಡಿರ್ತಕ್ಕಂತಹ ನಮ್ಮ ಮಾತೆ ಪೂಜನೀಯ ಮಾತೆ ಶ್ರೀಮತಿ ಶಕುಂತಲಾ ಅಮ್ಮನವರು, Sri Guru Parashakthi Mutt ದ ಒಬ್ಬ ಆದಿಶಕ್ತಿ, ಈ ಮರಕಡಕ್ಕೆ ಹೆಸರಾಂತ ಎಲ್ಲರಿಗೂ ಅಮ್ಮನವರಾಗಿರ್ತಕ್ಕಂತಹ ಶ್ರೀಮತಿಯವರಿಗೆ ಈ ಒಂದು ವೇದಿಕೆಯನ್ನು ಸಮರ್ಪಣೆ ಮಾಡುತ್ತಿದ್ದೇವೆ. ಅಮ್ಮ ತಮ್ಮ ನುಡಿಗಾಗಿ.
ಆ ಮಹಾಸ್ವಾಮಿಯವರ ದಿವ್ಯ ಸಾನ್ನಿಧ್ಯವ ಸ್ಮರಿಸಿ ಅವರೇನೆಂದು ಅನ್ನಿಸಿಕೊಂಡಿದ್ದರೋ ಅದು ಸಾಕಾರ ರೂಪಕ್ಕೆ ಬಂದಾಗ ಎಲ್ಲರಿಗೂ ಹರುಷ, ಎಲ್ಲರಿಗೂ ಸಂತಸ. ಅದ ಮಾಡಲೆಂದೇ ನಾವು ಪಣ ತೊಟ್ಟೆವು, ಪಣ ತೊಡುತ್ತಿದ್ದೇವೆ ಈಗಲೂ. ಅವರ ಆ ಚೈತನ್ಯ ನಮ್ಮನ್ನು ಸದಾ ಆಶೀರ್ವದಿಸುತ್ತಲೇ ಇದೆ ಎಂದು ಈ ಕಥೆಯ ಕೊಂಚ ವಿಸ್ತರಿಸುವೆನು. ಹೇಗಿತ್ತು ನಮ್ಮ ಜೀವ ಜೀವನ? ನಾವು ಇದಾವುದು ದೈವಿಕ ಚಿಂತನದಲ್ಲಿಯೇ ಮುಳುಗಿ ಮುಳುಗಿದ್ದವರಲ್ಲ. ನಮ್ಮ ಜೀವನ ಧರ್ಮವೇ ಬೇರೆ ಆಗಿತ್ತು. ಆದರೆ ಸಂಸ್ಕಾರ ಮತ್ತು ಸಂಪ್ರದಾಯವ ಬಿಟ್ಟಿಲ್ಲ, ನಾವು ಬಿಟ್ಟಿರಲೇ ಇಲ್ಲ. ಅದು ನಮ್ಮನ್ನು ಮುಂದುವರಿಸಿತ್ತೋ ಏನೋ. ಆದರೆ ಅವರ ವೃತ್ತಿ ಜೀವನದಲ್ಲಿ ನೀನಿದನ ನಿಲ್ಲಿಸು ಅನ್ನುವಷ್ಟರ ಮಟ್ಟಿಗೆ ಕೆಳಗೆ ತಂದಳು ತಾಯಿ, ಆ ಮಹಾತಾಯಿ ಚಾಮುಂಡೇಶ್ವರಿ. ನಿಲ್ಲಿಸಿದಾಗ ನಮಗಿದರ ಅರ್ಥವಾಗಿಲ್ಲ, ಯಾಕೆ ನಿಲ್ಲಿಸಿದಳು ಎಂದು. ನಮ್ಮಲ್ಲಿ ಮೂವರು ಮಕ್ಕಳು, ನಾವು ಗಂಡ ಹೆಂಡತಿ, ನಮ್ಮ ಅತ್ತೆಯವರು, ಇಷ್ಟವರ ಜೀವನ ಎಂತು ಸಾಗಿಸಬಹುದು ಎಂದು ಕುಂತು ಯೋಚಿಸಿದರೆ ತುಂಬ ಕಠಿಣ. ಕೊಂಚ ಹೇಳಬಹುದೇ ಇತೆ? ಯಾಕಂದರೆ ಇದೇನು ಎಂದು ಅರ್ಥವಾಗದಂಥ ಜೀವನ ಧರ್ಮ ನಮ್ಮದಾಗಿತ್ತು. ಆದರೂ ಮುಂದೊತ್ತಿದೆವು. ಮಕ್ಕಳೆಲ್ಲರೂ ಚಿಕ್ಕವರೇ. ಆಗ ನಮ್ಮ ಕುಟುಂಬದ ಹಿರಿಯರೊಬ್ಬರು ಬಂದು ಕೇಳಿದರು, ಇವರಿಗೆ ನಿತ್ಯವೂ ಆ ದ ದರ್ಶನದ ರೀತಿ ನಡುಕ ಉಂಟಾಗುತ್ತಿತ್ತು, ಏನೆಂದು ಗೊತ್ತಾಗುತ್ತಿರಲಿಲ್ಲ. ಆಗ ಜ್ಯೋತಿಷ್ಯರೋರ್ವರು ಅಂದರು, ಎಲ್ಲ ಕಡೆಗೆ ಸುತ್ತಾಡಿ ಬಂದಾಗಲೂ ನಮಗೆ ಎಲ್ಲೂ ಯಾರೂ ಏನನ್ನು ಹೇಳಲಾಗದ ಸ್ಥಿತಿ ಬಂತು. ಇಲ್ಲಿ ಮಾತ್ರ ವೈದ್ಯರತ್ತ, ಎಲ್ಲ ವೈದ್ಯರತ್ತ ಹೋದಾಗಲೂ ನಮಗೆ ಯಾವ ಚಿಂತನೆ, ಎಲ್ಲವೂ ಸರಿ ಇದೆ ಅನ್ನುವರು. ಮನೆಗೆ ಬಂದ ಕೂಡಲೇ ಮತ್ತೆ ಆವೇಶವೋ ಏನೋ ಗೊತ್ತಾಗುತ್ತಿರಲಿಲ್ಲ, ಅಂತೂ ಆಗುತ್ತಿತ್ತು. ಆಗ ಜ್ಯೋತಿಷಾಸ್ತ್ರದ ಮುಖಾಂತರ ನೋಡೋಣ ಎಂದು ಹೋದಾಗ ಅಲ್ಲಿ ಅವ್ ಅವರಂದರು, ಒಳಗಿನ ಶಕ್ತಿಯೇ ಮೇಲೆದ್ದು ಬರುತ್ತಿದೆಯೇ.
ನಮಗರ್ಥವಾಗಿಲ್ಲ ಇದೇನು ಶಕ್ತಿ ಎಂದು. ಕೊಂಚ ನುಡಿಯಲ್ಲೂ ನುಡಿ ತನ್ನಿಂತಾನೇ ಚೆನ್ನಾಗಿ ಬರುತ್ತಿರಲಿಲ್ಲ, ಅರ್ಥವಾಗುತ್ತಿರಲಿಲ್ಲ. ಹಳೆಗನ್ನಡದ ನುಡಿಯಲ್ಲಿ ಒಂದೊಂದು ಅಕ್ಷರ ಅದು ನಮಗರ್ಥವಾಗುತ್ತಿರಲಿಲ್ಲ. ಕಡೆಗೆ ಕೆಲವೆಲ್ಲ ಏನೆಲ್ಲ ಆಗಿಸಬೇಕು ಅದೆಲ್ಲ ಆಗಿಸಿದಾಗ ಗೊತ್ತಾಯಿತು. ಆದರೆ ಅವರೊಂದು ಮಾತು ಹೇಳಿದರು, ದೈವಗಳನ್ನು ಆಡಿಸುವ ನೀತ ಎಂದು. ಇದನ್ನು ನಂಬಿದರೆ ನೀವು ಡೋಲು ಹಿಡಿದು ಮುಂದೆ ಹೋಗಬೇಕಾಗಿತ್ತು ಎಂದು. ಏನು ಹೇಳುತ್ತಿದ್ದಾರೆಂದು ಗೊತ್ತಿಲ್ಲ. ಶಾಸ್ತ್ರೆಯ ತೇಜಸ್ಸೇ ಎದ್ದು ಬಂದಂತೆ ಇತ್ತು ನಮಗೆ. ಆದರೆ ದಿನ ಕಳೆಯುವುದೆಂತು ಎಂದು ಗೊತ್ತಾಗಿರಲಿಲ್ಲ. ಮನೆಯಲ್ಲಿ ಇದ್ದವರಿಗೆ ಹೊರಗೆ ಹೋಗಲಾಗುತ್ತಿರಲಿಲ್ಲ. ಎಲ್ಲ ಕಡೆಯಲ್ಲೂ ಅವರೊಂದು ಕಾಂಟ್ರಾಕ್ಟರ್ ಆಗಿದ್ದರು, ಯಾವುದು ಎಲೆಕ್ಟ್ರಿಕಲ್ ಇದರಲ್ಲಿ ಎಲ್ಲ ಸಂಸ್ಥೆಗಳನ್ನು ಕಟ್ಟಿದರು. ಕೆಲವೊಂದು ಅದೆಲ್ಲವನ್ನೂ ಬಿಡಬೇಕಾಗಿ ಬಂತು. ಇಲ್ಲಿಂದ ಕೊಂಕಣ್ ರೈಲ್ವೇಸ್ ಅದನ್ನು ಅದರೊಳಗೂ ಕೆಲಸ ಮಾಡಿದರು. ಎಲ್ಲವನ್ನೂ ಸ್ಥಗಿತಗೊಳಿಸಿದಳು. ನಮಗೆ ಬೇಕಾದ ಸಂಪಾದನೆಗಳು ಸಿಕ್ಕಿಲ್ಲ, ಯಾಕಂದರೆ ಅಲ್ಲಿ ನಾವು ಕೊಡಲೇಬೇಕಿತ್ತು. ಯಾವುದನ್ನು ಕೊಟ್ಟರೆ ಮಾತ್ರ ಹಣ ಬರುವುದು, ಅದು ಕೊಡಲಾಗದಿದ್ದರೆ ಅವರೇ ಹೋಗಿ ಆ ಕೆಲಸವ ಮಾಡಬೇಕಿತ್ತು. ಅದು ನಮ್ಮಿಂದ ಆಗಿಲ್ಲ. ಮತ್ತೆ ತಿಳಿಯಿತು, ತಾಯಿಯೇ ಎದ್ದು ಬಂದಂಥ ಚಿಂತನೆ. ಎಲ್ಲವ ನಮ್ಮ ಹಿರಿಯರೋರ್ವರು ಕೇಳಿದರು, ಈ ಸಂಸಾರ ಹೇಗೆ ಸಾಗುವುದು ಎಂದು. ಅದಕ್ಕೆ ನೀವ್ಯಾರೂ ಚಿಂತಿಸಬೇಡಿ, ಈ ಸಂಸಾರಕ್ಕೆ ನಾಬಾಧ್ಯಳು ಅಂದರು. ಸಂಸಾರಕ್ಕೆ ನಾಬಾಧ್ಯಳು ಅಂದಾಗ ಕೊಂಚ ನೆಮ್ಮದಿ ಏನೋ ಸಿಕ್ಕಿತ್ತು. ಆದರೆ ನಡೆಯುವ ದಾರಿಯೆಂತು ಎಂದು ಗೊತ್ತಾಗಿಲ್ಲ. ಆದರೆ ಪ್ರತಿಯೊಂದು ಕ್ಷಣದಲ್ಲೂ ನಮ್ಮ ಕೈಯ ಬಿಟ್ಟಿಲ್ಲ ತಾಯಿ. ಎದ್ದು ಬಂದ ಶಕ್ತಿ ಎಂದಿತು, ಕುಲಸ್ವಾಮಿ ನಾನಾಗಿ ಬಂದಿರುವೆ, ಕುಲ ತಾಯಿ ನಾನಾಗಿ ಬಂದಿರುವೆ ಅಂದ. ನಂಬಿದೆವು, ನಂಬಿಯೇ ಬಿಟ್ಟೆವು. ಯಾಕೆ ಗೊತ್ತೇ? ಅವಳ ನಿರ್ಧಾರವೇ ಆಗಿತ್ತು. ಕುಲಸ್ವಾಮಿ ಅಂದಾಗ ಇಂದು ನಾವು ಅಂದರೆ ಯಾರು ಇದನ್ನು ಒಪ್ಪರು ಅನ್ನುತ್ತಿದ್ದೆ. ಕುಲತಾಯಿ ಅಂದರು ಒಪ್ಪುವುದಿಲ್ಲ. ಕುಲತಾಯಿ ನಾನಾಗಿ, ಚಾಮುಂಡೇಶ್ವರಿ ನಾನಾಗಿ ಬಂದಿದ್ದೇನೆ ಎಂದು ಇತಿಹಾಸವ ಬಿಚ್ಚಿದಳು. ಆಗ ತಿಳಿಯಿತು, ಅಹುದೆಂದು ಒಪ್ಪಿದೆವು. ಆಮೇಲೆ ಮುಂದುವರಿಯಿತು ನಮ್ಮ ಜೀವನ. ಯಾವುದರಲ್ಲೂ ಕಡಿಮೆ ಮಾಡಿಲ್ಲ. ಯಾರಲ್ಲೂ ಒಂದು ಮಾತ ಕೇಳಿದ್ದೆ ನಾನು, ನೀನು ನೀನನ್ವೇ ನಾ ಈ ಸಂಸಾರಕ್ಕೆ ನಾ ಬಾಧ್ಯಳು ಅನ್ ಅಂದರು ಒಂದು ಮಾತ ಹೇಳುತ್ತಿದ್ದೇನೆ, ಯಾರೊಂದಿಗೂ ಕೈಯ ಚಾಚಲು ಬಿಡದಿರು.
ಯಾರೊಂದಿಗೂ ನನಗಿಂತೂ ಬೇಕು ಎಂದು ಕೈಯ ಚಾಚ ಬಿಡದಿರು ತಾಯಿ ಎಂದೆ. ಅಂತೆಯೇ ಆಗಿಸಿದಳು. ಯಾರೊಂದಿಗೂ ಬಂದರೆಷ್ಟೋ, ಬರುವರೆಷ್ಟೋ, ಹೋದವರೆಷ್ಟೋ, ಪರಿಹಾರ ಪಡಕೊಂಡವರೆಷ್ಟೋ ಇಂದು ಉಂಬಲು ಒಂದು ದಿನದ ಉಂ ಉಂಬುವಿಕೆಗೆ ಎಷ್ಟು ಖರ್ಚಾಗಬಹುದು ಒಂದು ಮನೆಗೆ ಎಂದು ಆಲೋಚಿಸಿ. ಅಂತಹದರಲ್ಲಿ ಕೊಂಚ ಎರಡು ಮೂರು ದಿನದಲ್ಲೇ ಅಂದಳು, ಈಗವರು ಎಷ್ಟವರು ಉಂಬುತ್ತಿದ್ದಾರೆ ಎಂದಳು. ನೂರವರು ಉಂಬುತ್ತಿದ್ದಾರೆ. ಅದರಂತೆ ಜೀವನವ ಸಾಗಿಸಿದಳು. ಇಂದು ಅಂತೆಯೇ ಮುಂದುವರಿದಾಗ ಮೂರು ಸಾವಿರ ನಾಲ್ಕು ಸಾವಿರ ಜನರು ಆ ಸಣ್ಣ ಕುಟೀರದಲ್ಲಿ ಅಡುಗೆ ಮಾಡುವುದೆಂತೋ ನೋಡಿದರೆ ನಮಗೆ ಈಗಲೂ ನೋಡಿದರೆ ಎಂತೂ ಸಾಗಿಸಿದೆವು ಜೀವನ ಎಂದು ಕಾಣುತ್ತಿದೆ. ಅಂಥವರೆಲ್ಲರಿಗೂ ಉಂಬಲು ಕೊಟ್ಟಳು. ಕಣಜ ನಾ ತುಂಬುವೆ ಅಂದಳು, ಕೊಡುವುದು ನಿನ್ನ ಧರ್ಮ ಅಂದಳು. ಅಲ್ಲಿ ಹುಟ್ಟಿಕೊಂಡಿತು ಎಲ್ಲವೂ. ಆ ಚಿಂತನದೊಳಗೆ ಪರಿಹಾರವ ಸ್ವಾಮಿಯವರು ಕೊಡುತ್ತಲೇ ಬಂದರು. ಬರೇ ಸ್ವಾಮಿಯಾಗಿ ಅಲ್ಲ, ಓರ್ವ ಮನುಷ್ಯನಿಗೆ ಇನ್ನೋರ್ವನ ದುರಿತಗಳ ಕಳಚಲು ಸಾಧ್ಯವೇ ಇಲ್ಲ ಯಾರಿಗೂ. ಅಂತಹದರಲ್ಲಿ ಯಾವ ದುರಿತಗಳನ್ನು ಪಡಕೊಂಡರು, ನೋವನ್ನು ಅನುಭವಿಸಿದರು, ಆದರೂ ಪರಿಹಾರ ಸಿಕ್ಕಿತವರಿಗೆ. ಹೀಗೆ ಇಪ್ಪತ್ತ ಎಂಟು ವರ್ಷಗಳು ನಾವು ಅದೇ ತೊಳಲಾಟದಲ್ಲಿ ನಿಂತೆವು. ಸೇವೆ ಅವಳದೋ ಅಥವಾ ಸೇವೆ ಮಾಡಿಸಿಕೊಂಡಳೋ ಗೊತ್ತಿಲ್ಲ, ಅಂತೂ ಕುಲವ ಉದ್ಧರಿಸುವೆ ಅಂದಳು. ಆದರೆ ಕುಲದ ಸಂಪ್ರದಾಯ ಸಂಸ್ಕಾರ ಎಲ್ಲವೂ ಹಾಗೇ ನಿಂತಿದೆ. ಎಂತೂ ಉದ್ದ ಈಗಲೂ ಈ ಕ್ಷಣವೂ ಕೇಳ್ತಿದೆ, ಎಂತೂ ಉದ್ಧರಿಸಬಹುದು ಈ ತಾಯಿ, ಎಂತೂ ಮೇಲೆತ್ತಬಹುದು ಕುಲವ. ಇಲ್ಲಿ ನಾನು ಕುಲದ ಬಗ್ಗೆ ಮಾತನಾಡುತ್ತಿದ್ದೇನೆ, ಕ್ಷಮಿಸಿ ಉಳಿದವರು, ಯಾಕಂದರೆ ಕೊಂಚ ಕುಲದವರಿಗೆ ಒಂದರ್ಥದ ಇತಿಹಾಸ ಹೇಳುತ್ತೆ. ಈ ಕುಲ ಅಂತಿಂಥ ಕುಲವಲ್ಲ ಅಂದರು. ಅಷ್ಟು ಮಾತ್ರವಲ್ಲ, ನನ್ನ ನನ್ನನ್ನು ಈ ಕುಟುಂಬಕ್ಕೆ ಅಂದಳು, ನನ್ನನ್ನು ಸೀಮಿತತೆಗೆ ತರದಿರಿ, ನಿಮಗೆ ಕುಟುಂಬಕ್ಕೆ ಮಾತ್ರವಲ್ಲ ನಾ ದೇವ್ ದೇವತೆ ಎಂದರು. ಹಾಗಾಗಿ ಎಲ್ಲ ಕಡೆಯಿಂದಲೂ ಎಲ್ಲರೂ ಬಂದರು. ಯಾವ್ಯಾವ ಇಲ್ಲಿ ಜಾತಿ ನೋಡಿಲ್ಲ ತಾಯಿ, ನೆನಪಿಟ್ಟುಕೊಳ್ಳಿ. ಪ್ರತಿ ಓರ್ವನೂ ಆಸ್ಪತ್ರೆಯಲ್ಲಿ ಈಗಲೋ ಮತ್ತೆಯೋ ಜೀವನ್ ಮರಣ ಹೋರಾಟದಲ್ಲಿದ್ದಾಗಲೂ ಯಾರೋ ನಮಗೆ ಪರಿಚಯವೇ ಇರುವುದಿಲ್ಲ. ಹತ್ತಿರದ ಮನೆಯವರ್ಯಾರೋ ಕರೆ ಮಾಡಿದರೂ ಸಾಕು, ಉಳಿಸಿಕೊಡುತ್ತಿದ್ದರು ಆ ಮಹಾಸ್ವಾಮಿ.
ಅದು ನಿಜ ದೈವತ್ವ ಅಂದೆ. ಉಳಿಸಿಕೊಟ್ಟವರು ಉಳಿದು ಮತ್ತೆ ಬಂದರು ನಡೆಗೆ. ಸ್ವಾಮಿ ಅಲ್ಲಿ ಅಂದರು, ವೈದ್ಯರೇ ಅಂದರು, ನಿಮ್ಮ ದೇವರ ಪ್ರಾರ್ಥಿಸಿ ಎಂದರು. ಕೈ ಬಿಟ್ಟಿದ್ದೇವೆ ನಾವು ಅಂದರು. ಆಗ ಸ್ವಾಮಿಯವರ ಆ ಮಾತೆ ಸರಿಯಾಗುವನವನು ಅಂದ ಮಾತೆ, ಆ ನುಡಿಯೇ ಅವರಿಗೆ ಪ್ರಸಾದ. ಇಲ್ಲಿಂದ ಪ್ರಸಾದ ಕೊಂಡೋಗುವ ಹೊತ್ತಿಗೆ ಕೆಲವರೊಂದು ಎದ್ದು ಕುಳಿತದ್ದೂ ಇದೆ. ಎಷ್ಟೋ ಜನರಿಗೆ ಅಂತೆಯೇ ಪರಿಹಾರ ಕೊಟ್ಟಿದ್ದಾರೆ ಸ್ವಾಮಿ. ಅದಕ್ಕಾಗಿ ಕುಲ ಮೊದಲು ಅಂದೆ, ಯಾಕೆ ಗೊತ್ತೇ? ಕುಲದವರು ಮತ್ತೆ ಎದ್ದು ನಿಂತರೆ ಎಲ್ಲರಿಗೂ ಪರಿಹಾರ ಕೊಡುವಂಥ ಚಿಂತನ ಆ ಮಹಾತಾಯಿ ಕೊಡುವಳೇನೋ ಎನ್ನೋ ಚಿಂತನದಲ್ಲಿ ಅಂದಿದ್ದೇನೆ. ಯಾಕಂದರೆ ಎಲ್ಲರೂ ಸಮಾಜದಲ್ಲಿರುವ ನಾವು ಜಾತೀಯತೆಯನ್ನು ಕಂಡಿಲ್ಲ. ಅಲ್ಲಿ ಯಾವುದೇ ಎಲ್ಲರೂ ಅನ್ನಬಹುದು ನಮಗೇನು ಮಾಡಿದ್ದಾರೆ ಇವರು ಅಂದು ಕುಲಕ್ಕೆ. ಆದರೆ ನಾವು ಸಮಾಜದ ದೃಷ್ಟಿಯಿಂದ ಆ ತಾಯಿ ನಮ್ಮನ್ನು ಮುಂದುವರಿಸಿದ್ದಾಳೆ ಅನ್ನಬಹುದು ಆ ಮಹಾಸ್ವಾಮಿಯು. ಅದಕ್ಕಾಗಿ ಎಲ್ಲರಿಗೂ ಪರಿಹಾರ ಕೊಡುತ್ತಲೇ ಇದ್ದರು. ಈಗ ನನ್ನ ಮಗ ಅಂತೆಯೇ ಮಾಡಬೇಕೆಂದು ನಮ್ಮ ಆಶೆ, ಅದನ್ನು ಅವನು ಮಾಡುತ್ತಿದ್ದಾನೆ, ಮುಂದುವರಿಸಿದ್ದಾನೆ. ಆ ಮಹಾಸ್ವಾಮಿ, ಆ ಮಹಾತಾಯಿಯ ಆಶೀರ್ವಾದ ಅನುಗ್ರಹ ಅವಗಿರಲಿ ಅನ್ನುತ್ತಾ ಮುಂದಿನ ನಮ್ಮ ಸಮಾಜ ಮಾತ್ರವಲ್ಲ, ನಮ್ಮ ದೇಶವೇ ಎಲ್ಲದರಲ್ಲೂ ಮುಂದುವರಿಯಲಿ, ಎಲ್ಲರಿಗೂ ಆರೋಗ್ಯ ಅನುಗ್ರಹ ಸಿಗಲೆಂಬ ಆಶಯದೊಂದಿಗೆ ನನ್ನೆರಡು ಮಾತ ನಿಲ್ಲಿಸುತ್ತೇನೆ.
ಅದ್ಭುತವಾದ ನುಡಿಗಳೊಂದಿಗೆ ತಾವು ನಡೆದು ಬಂದ ಹಾದಿ.